ಸಂಸ್ಥಾನವೇ ತಾಯಿಯ ಮುಂದೆ ಹೆಜ್ಜೆಯನ್ನು ಹಾಕ್ತಾ ಆ ಇಡೀ ರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಇದು ಬಹುಶಃ ಯಾವ ಕಾಲಕ್ಕೂ ಎಂದಿಗೂ ಸೂರ್ಯಚಂದ್ರ ಇರುವಲ್ಲಿಯವರೆಗೆ ಈ ಕ್ಷೇತ್ರವಾಗಲಿ ನಾವಾಗಲಿ ಬಂದ ಭಕ್ತಾದಿಗಳಲ್ಲಿ ಮರೆಯುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಅಮೃತಮಯವಾಗಿರ್ತಕ್ಕಂಥ ಗಳಿಗೆ ಮತ್ತು ಸನ್ನಿವೇಶ ಅನ್ನೋದನ್ನು ಬಹಳ ಸಂತೋಷ ಮತ್ತು ಸಂತೃಪ್ತಿಯಿಂದ ನಾವಿಲ್ಲಿ ಸ್ಮರಿಸೋದಕ್ಕೆ, ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೇವೆ. ಒಟ್ಟಾರೆ ಕ್ಷೇತ್ರದ ಬೆಳವಣಿಗೆ ಎಲ್ಲರೂ ಕೂಡ ಗಮನಿಸಿದ್ದೀರಿ. ಜೊತೆಗೆ ಶೃಂಗೇರಿ ಸಂಸ್ಥಾನಕ್ಕೂ ಶ್ರೀ ಕ್ಷೇತ್ರಕ್ಕೂ ಇರ್ತಕ್ಕಂಥ ಅವಿನಾಭಾವದ ಸಂಬಂಧ ಬಹುಶಃ ಭೀಮೆ ಭೀಮಾ ಜೋಯಿಸರ ಕಾಲದಲ್ಲಿ ಯಾವ ರೀತಿ ಸಂಬಂಧ ಆಗಿತ್ತೋ ಏನೋ ದಾಖಲೆಗಳೇ ಹೇಳಬೇಕಾಗ್ತದೆ. ಆದರೆ ವೆಂಕಟಸುಬ್ಬ ಜೋಯಿಸರ ಕಾಲದಿಂದ ನಿರಂತರವಾಗಿ ಶ್ರೀ ಸಂಸ್ಥಾನಕ್ಕೂ ಮತ್ತು ಶ್ರೀ ಕ್ಷೇತ್ರಕ್ಕೂ ಇರತಕ್ಕಂಥ ಅವಿನಾಭಾವದ ಸಂಬಂಧ ಇವತ್ತು ಈ ಮಟ್ಟಕ್ಕೆ ನಾವು ಈ ಕ್ಷೇತ್ರವನ್ನು ನಡೆಸುವುದಕ್ಕೆ ಸಾಧ್ಯವಾಗ್ತಕ್ಕಂಥ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ಇಲ್ಲಿ ಬಹಳ ಇನ್ನೊಂದು ಮುಖ್ಯವಾಗಿ ತಿಳಿಸಲೇಬೇಕಾಗಿರ್ತಕ್ಕಂಥ, ಪೂಜ್ಯರಲ್ಲಿ ನಿವೇದನೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ಮಾಹಿತಿ ಏನು ಅಂತ ಕೇಳಿದರೆ, ಈ ಕ್ಷೇತ್ರದ ಸೇವಾ ಕೈಂಕರ್ಯದ ಜವಾಬ್ದಾರಿಯನ್ನು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ನಾವು ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅದು ಆಶ್ವೀಜ ಮಾಸ ಶುಕ್ಲ ಪಕ್ಷದ ತ್ರಯೋದಶಿಯ ದಿವಸ ನಾವು ಈ ಕ್ಷೇತ್ರದ ಧರ್ಮಕರ್ತರಾಗಿ ಅಧಿಕಾರ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಪರಮಪೂಜ್ಯ ಭೂಮಂಡಲಾಚಾರ್ಯ ಆಗಿರ್ತಕ್ಕಂಥ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಆಶೀರ್ವಾದವನ್ನು ಪಡೆದು ಆ ಒಂದು ದೀಕ್ಷಾ ಬದ್ಧತೆಯ ವ್ಯವಸ್ಥೆಯ ದಿನಕ್ಕೆ ನಮಗೆ ಶ್ರೀ ಕ್ಷೇತ್ರದ ಶ್ರೀ ಸಂಸ್ಥಾನದವರಿಂದ ನಮ್ಮ ನಮ್ಮ ಇವರು ಕೃಷ್ಣ ಭಟ್ರವರ ಮುಖಾಂತರವಾಗಿ ಆಶೀರ್ವಾದ ಮಂತ್ರಾಕ್ಷತೆಯನ್ನು ಕಳಿಸಿಕೊಟ್ಟು ನಮ್ಮನ್ನು ಅನುಗ್ರಹಿಸಿ ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಕೃಪೆಯನ್ನು ಅನುಗ್ರಹಿಸಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ರಾಮಚಂದ್ರಾಪುರ ಮಠದ ಬ್ರಹ್ಮೈಕ್ಯ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಾವು ಪಟ್ಟಾಭಿಷೇಕದ ಜವಾಬ್ದಾರಿಯ ಕೆಲಸಕ್ಕೆ ಕೈಂಕರ್ಯಕ್ಕೆ ತೊಡಗಿದ್ವಿ. ಇಲ್ಲೊಂದು ಮಾತನ್ನು ಹೃದಯ ಬಿಚ್ಚಿ ಮನಬಿಚ್ಚಿ ಹೇಳೋದಕ್ಕೆ ಬಯಸ್ತೇವೆ. ಯಾವತ್ತು ಈ ಕ್ಷೇತ್ರದ ಸೇವಾ ಕೈಂಕರ್ಯಕ್ಕೆ ನಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ತಕ್ಕಂಥ ಶುಭ ದಿನದಲ್ಲಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ, ಈ ನಿಮಿಷದವರೆಗೂ ತಿರುಗಿ ನೋಡಬೇಕಾದಂಥ ಯಾವ ಸನ್ನಿವೇಶವೂ ಕೂಡ ಬರದೇ ಇರತಕ್ಕಂಥ ಮಹಾಭಾಗ್ಯ ನಮಗೆ ಪೀಠದಿಂದ ಪ್ರಾಪ್ತವಾಗಿದ್ದು, ಜಗನ್ಮಾತೆಯ ಅನುಗ್ರಹದಿಂದ ಪ್ರಾಪ್ತವಾಗಿದೆ ಅನ್ನೋದನ್ನು ಇಲ್ಲಿ ಸ್ಮರಿಸುವುದು ನನ್ನ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಶ್ರೀ ಸಂಸ್ಥಾನದ ಚರಣಗಳಲ್ಲಿ ಅದನ್ನು ನಿವೇದನೆ ಮಾಡಿಕೊಳ್ತಾ, ನಮ್ಮೆಲ್ಲರ ಬದುಕಿನಲ್ಲಿ ಆ ತಾಯಿಯ ಕೃಪೆ, ಅವಳ ಅನುಗ್ರಹ, ಏಕೆಂದರೆ ಮಾತೃ ಸ್ವರೂಪಳಾಗಿರ್ತಕ್ಕಂಥವಳು. ತಾಯಿಯ ಕೃಪೆ ಸದಾ ನಮ್ಮ ಮೇಲೆ ಇದ್ದೇ ಇರ್ತದೆ. ಯಾವತ್ತೂ ಯಾವ ಕಾಲಕ್ಕೂ ಕೋಪವನ್ನು ಮಾಡದೇ ಇರತಕ್ಕಂಥ ಒಂದು ಜೀವಿ ಅಂತ ಕೇಳಿದರೆ ಅದು ತಾಯಿ. ಆ ತಾಯಿಯ ಕೃಪೆ ನಮ್ಮ ಜೊತೆಯಲ್ಲಿ ಸದಾ ಇರುವಂತೆ ಆಗಬೇಕು. ಜೊತೆಗೆ ಆ ತಾಯಿ ಸ್ವರೂಪಳಾಗಿರ್ತಕ್ಕಂಥ ಉಮರಾಚಾರ್ಯರಾಗಿರ್ತಕ್ಕಂಥ ಶಾರದಾಂನವರ ಮಹಾ ಸೇವೆ ಮಾಡಿ ಆ ತಾಯಿಯನ್ನೇ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥ ಪೀಠ ನಮ್ಮ ನಿಮ್ಮನ್ನೆಲ್ಲ ಆ ಮಾತೃ ಸ್ವರೂಪದಲ್ಲಿ ಅನವರತವೂ ಕೂಡ ಅನುಗ್ರಹಿಸಿ, ಹರಸಿ, ರಕ್ಷಿಸಿ ಕಾಪಾಡಲಿ ಎಂಬುದು ನಮ್ಮ ಪ್ರಾರ್ಥನೆ. ನಮ್ಮ ಪ್ರಾರ್ಥನೆಯನ್ನು, ನಮ್ಮ ನಿವೇದನೆಯನ್ನು ಮನ್ನಿಸಿ ಇಲ್ಲಿಗೆ ಚಿತ್ತೈಸಿ ನಮ್ಮ ಅಪೇಕ್ಷಿತ ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ದಿವ್ಯ ಹಸ್ತದಿಂದ ನೆರವೇರಿಸಿಕೊಟ್ಟಿರ್ತಕ್ಕಂಥ ಪೂಜ್ಯ ಶ್ರೀ ಶ್ರೀಗಳವರ ದಿವ್ಯ ಚರಣಾರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿಕೊಂಡು, ಪುನಃಪ್ರತಿಷ್ಠಾ ಸ್ವರ್ಣ ಮಹೋತ್ಸವ ಜಗನ್ಮಾತೆ ಯಾವ ರೀತಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟಲೋ ಆ ರೀತಿ ಮಾಡಿಸಿಕೊಳ್ಳುವುದಕ್ಕೆ ನಮಗೆ ಶಕ್ತಿ ಪುಷ್ಟಿ ತುಷ್ಟಿಯನ್ನು ಕೊಟ್ಟು ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಕ್ಷೇತ್ರದ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಜೊತೆಯಲ್ಲಿ ಸೇವಾ ಮನೋಭಾವನೆಯಿಂದ ಈ ಹದಿನೈದು ದಿವಸಗಳ ಕಾಲದಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಮಾಡಿರ್ತಕ್ಕಂಥ ಅವರೆಲ್ಲರೂ ಶ್ರಮ ವಿಜೃಂಭಣೆಯಿಂದ ಈ ಏನೊಂದು ಏನು ಹೇಳ್ಬೋದು ಅಂದರೆ ನಭೂತೋ ಅನ್ನುವ ರೀತಿಯಲ್ಲಿ ನಡೆದಿದೆ. ಎಲ್ಲೂ ಯಾವುದರಲ್ಲೂ ಕೂಡ ಒಂದು ಎಳ್ಳಷ್ಟೂ ಕೂಡ ಯಾವುದೇ ರೀತಿಯಲ್ಲಿ ತಪ್ಪಾಗದ ರೀತಿಯಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಯುವುದಕ್ಕೆ ಕಾರಣವಾಗಿದೆ ಅನ್ನೋದನ್ನು ಶ್ರೀ ಸಂಸ್ಥಾನದ ಚರಣದಲ್ಲಿ ನಿವೇದನೆಯನ್ನು ಮಾಡಿಕೊಳ್ತಾ ಮತ್ತೊಮ್ಮೆ ತಾಯಿ ಈ ಸೇವೆಯನ್ನು ಸ್ವೀಕಾರ ಮಾಡಿಕೊಂಡು ಲೋಕಕ್ಕೆ ಮಂಗಳವನ್ನು, ನಮಗೆ ನಿಮಗೆಲ್ಲರಿಗೂ ಕೂಡ ಅವಳ ಮಮತಾ ಕರುಣಾಮಯ ಆಶೀರ್ವಾದವನ್ನು, ಪರಮಪೂಜ್ಯ ಭೂಮಂಡಲಾಚಾರ್ಯರ ಕೃಪಾಶೀರ್ವಾದದ ದಿವ್ಯಾನುಗ್ರಹದ ದಿವ್ಯ ದೃಷ್ಟಿ ನಮ್ಮೆಲ್ಲರನ್ನ ಪುನೀತರನ್ನ ಮಾಡುವಂಥ ಭಾಗ್ಯವನ್ನು ಕರುಣಿಸಲಿ ಎಂಬುದಾಗಿ ಗುರುಚರಣದಲ್ಲೂ ಜಗನ್ಮಾತೆಯ ಚರಣದಲ್ಲೂ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಯನ್ನು ಮಾಡುತ್ತಾ ಲೋಕಕ್ಕೆ ಮಂಗಳವನ್ನು ಪ್ರಾರ್ಥಿಸಿ ವಿರಮಿಸ್ತಾ ಇದ್ದೇವೆ. ನಮಸ್ಕಾರ.
ಮನದಾಳದ ಮಾತುಗಳು ಕಾರ್ಯಕ್ರಮ ಮುಗಿದ ನಂತರ ಭಕ್ತಾದಿಗಳೆಲ್ಲರೂ ಬಂದು ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಕರಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಆಶೀರ್ವಾದ ಪಡೆದರು. ಗುರುಗಳ ಅನುಗ್ರಹ ಭಾಷಣಕ್ಕಾಗಿ ಕಾಯುತ್ತಿದ್ದರು. ಭಕ್ತರೆಲ್ಲರೂ ಗುರುಗಳ ಹಿತಮಾತುಗಳಿಗಾಗಿ ಆಲಿಸಲು ಸಿದ್ಧರಿದ್ದರು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಶೋಭಕೃತ್ ಸಂವತ್ಸರದ ವೈಶಾಖ ಕೃಷ್ಣ ಷಷ್ಠಿ ಶುಭ ಮುಹೂರ್ತದಲ್ಲಿ ಜಗನ್ಮಾತೆಯಾದ ಅನ್ನಪೂರ್ಣ ಪರಮೇಶ್ವರಿ ಅಮ್ಮನವರ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಕುಂಭಾಭಿಷೇಕವನ್ನು ನೆರವೇರಿಸಿ ಅಮ್ಮನವರ ಸನ್ನಿಧಿಯಲ್ಲಿ ಅಮ್ಮನವರು ತನ್ನ ಈ ದಿವ್ಯ ಸಾನ್ನಿಧ್ಯದಿಂದ ಸದಾಕಾಲ ಇಲ್ಲಿ ವಿರಾಜಮಾನಳಾಗಿ ಸಮಸ್ತ ಆಸ್ತಿಕರಿಗೂ ನಮ್ಮ ಧರ್ಮಕ್ಕೂ ದೇಶಕ್ಕೂ ಎಲ್ಲವುದಕ್ಕೂ ಸಹ ಇದೇ ರೀತಿಯಾಗಿ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ವಿಶೇಷವಾಗಿ ಇವತ್ತಿನ ದಿವಸ ಈ ತಿಥಿಯಲ್ಲಿ ಒಂದು ಇತಿಹಾಸವು ಪುನರಾವೃತ್ತವಾಯಿತು. ಐವತ್ತು ವರ್ಷಗಳ ಹಿಂದೆ ಇದೇ ದಿವಸದಲ್ಲಿ ನಮ್ಮ ಪರಮಗುರುಗಳಾದ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಮೂವತ್ತೈದನೇ ಅಧಿಪತಿಗಳಾಗಿರ್ತಕ್ಕಂತಹ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಕುಂಭಾಭಿಷೇಕವನ್ನು ನೆರವೇರಿಸಿ ಆಶೀರ್ವಾದಗಳನ್ನು ಮಾಡಿದರು. ಈ ವರ್ಷ ಈ ಸ್ವರ್ಣ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಭೀಮೇಶ್ವರ ಜೋಯಿಸರು ಶೃಂಗೇರಿಗೆ ಬಂದಿದ್ದರು, ನಮಗೆ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹಿಂದೆ ಐವತ್ತು ವರ್ಷಗಳ ಹಿಂದೆ ಹೇಗೆ ಅಲ್ಲಿಂದ ಜಗದ್ಗುರುಗಳು ಬಂದು ಕುಂಭಾಭಿಷೇಕವನ್ನು ನೆರವೇರಿಸಿದರೋ ಅದೇ ರೀತಿಯಾಗಿ ಈ ಸಂದರ್ಭದಲ್ಲೂ ಸಹ ಇಲ್ಲಿಂದ ಶೃಂಗೇರಿಯಿಂದ ತಾವು ಬಂದು ಕುಂಭಾಭಿಷೇಕವನ್ನು ನೆರವೇರಿಸಿ ಆಶೀರ್ವಾದಗಳನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದರು. ಆಗ ಮೊದಲು ವೈಶಾಖ ಶುಕ್ಲ ಪಕ್ಷದಲ್ಲಿ ಅಕ್ಷಯ ತೃತೀಯ ಆ ಸಂದರ್ಭದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಇದ್ವು. ಮೊದಲು ಆ ಕುಂಭಾಭಿಷೇಕ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ವಿಶೇಷವಾಗಿ ಆ ಸಂದರ್ಭದಲ್ಲಿ ರಥೋತ್ಸವ ಇತ್ಯಾದಿ ಕಾರ್ಯಕ್ರಮಗಳ ಆಯೋಜನೆ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಿದ್ದೆ, ಈ ಸಂದರ್ಭದಲ್ಲಿ ಬರುವುದು ಅಂತಂದರೆ ಆಗ ನಮಗೂ ಶಂಕರ ಜಯಂತಿ ಉತ್ಸವ ಇತ್ಯಾದಿಗಳೆಲ್ಲ ಇದೆ, ಅದೆಲ್ಲ ಮುಗಿಸಿದ ಮೇಲೆ ಶಂಕರ ಜಯಂತಿ ಉತ್ಸವ, ವೇದ ಪರೀಕ್ಷೆಗಳು, ವೇದ ಸಭೆಗಳು ಇತ್ಯಾದಿಗಳೆಲ್ಲ ಇದೆ, ಅದೆಲ್ಲ ಮುಗಿದ ಮೇಲೆ ಬರ್ತೀನಿ ಎಂಬುದಾಗಿ ಮೊದಲು ಅವರಿಗೆ ಹೇಳಿದ್ದೆ.
ಆಗ ಇನ್ನೂ ದಿವಸವನ್ನು ಅವರಿಗೆ ಇನ್ನೂ ಹೇಳಿರಲಿಲ್ಲ. ಆಮೇಲೆ ನಾನು ಯೋಚನೆ ಮಾಡಿದಾಗ ಹೇಗೆ ಹಿಂದೆ ಇದೇ ವೈಶಾಖ ಬಹುಳ ಷಷ್ಠಿ ದಿವಸ ಗುರುಗಳು ಬಂದು ಕುಂಭಾಭಿಷೇಕವನ್ನು ನೆರವೇರಿಸಿದರು, ಅದೇ ದಿವಸ ಮತ್ತೆ ಪುನಃ ಈ ವರ್ಷವೂ ಸಹ ಒಂದು ಶುಭ ಮುಹೂರ್ತವಿದೆ ಇವತ್ತಿನ ದಿವಸ. ಬೇರೆ ಬೇರೆ ಯಾವುದೋ ನಕ್ಷತ್ರ ಬೇರೆ ಯಾವುದೋ ವಾರ ಬಂದುಬಿಟ್ಟಿದ್ರೆ ಇವತ್ತು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಆದರೆ ಇವತ್ತಿನ ದಿವಸ ತಿಥಿ, ವಾರ, ನಕ್ಷತ್ರ ಎಲ್ಲ ಅತ್ಯಂತ ಅನುಕೂಲವಾಗಿ ಇದೆ. ಆದ್ದರಿಂದ ಇದೇ ದಿವಸ ನಾನು ಮಾಡ್ತೀನಿ. ಹಾಗೆ ನಮ್ಮ ಗುರುಗಳು ಸಹ ಇದನ್ನು ಇದೇ ರೀತಿಯಾಗಿ ಅಪ್ಪಣೆ ಮಾಡಿದರು. ಜೋಯಿಸರು ಬಂದು ಹೇಳಿದಂತಹ ವಿಷಯ ನಾನು ನಮ್ಮ ಗುರುಗಳಿಗೆ ತಿಳಿಸಿದ್ದೆ. ಆಗ ಗುರುಗಳು ಸಹ ಹೀಗೆ ಅಪ್ಪಣೆ ಮಾಡಿದರು, ಈ ದಿವಸ ಮಾಡಿದರೆ ಚೆನ್ನಾಗಿರುತ್ತಪ್ಪ ಎಂಬುದಾಗಿ ನಮ್ಮ ಗುರುಗಳು ಸು ಅಪ್ಪಣೆ ಮಾಡಿದರು. ಅದನ್ನೇ ಮತ್ತೆ ಅವರಿಗೆ ತಿಳಿಸಿದ್ದೆ. ಅದರಂತೆ ವ್ಯವಸ್ಥೆ ಆಯಿತು. ಇವತ್ತಿನ ದಿವಸ ಅತ್ಯಂತ ಸಮಂಜಸವಾಗಿ, ಅತ್ಯಂತ ವೈಭವೋಪೇತವಾಗಿ ಈ ಒಂದು ಕಾರ್ಯಕ್ರಮವು ನಡೆದಿದೆ. ಹಾಗೆ ಇದೇ ಸಂದರ್ಭದಲ್ಲಿ ಅಮ್ಮನವರಿಗೆ ಅಮ್ಮನವರ ವಿಶೇಷವಾದ ಸೇವೆಯನ್ನು ಮಾಡಲು ಬಯಸಿರ್ತಕ್ಕಂತಹ ಭಕ್ತಜನರ ಒಂದು ಉಪಕಾರಕ್ಕಾಗಿ ಒಂದು ರಥವನ್ನು ಸಹ ನೂತನವಾಗಿ ಮಾಡಿಸಿ ಆ ರಥದಲ್ಲಿ ಅಮ್ಮನವರ ಉತ್ಸವ ಮೂರ್ತಿಯನ್ನು ಸಹ ಸ್ಥಾಪನೆ ಮಾಡಿ ಆ ರಥವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡುವಂತಹ ಒಂದು ಕಾರ್ಯವೂ ಸಹ ಇವತ್ತಿನ ದಿವಸ ಆಗಿದೆ. ನಮ್ಮ ದೇಶದಲ್ಲಿ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಭಗವದ್ ಆರಾಧನೆ, ಅದರಲ್ಲೂ ಭಗವಂತನ ಅನೇಕ ರೂಪಗಳಲ್ಲಿ ಅಮ್ಮನವರ ಆರಾಧನೆಯನ್ನು ವಿಶೇಷವಾಗಿ ಮಾಡತಕ್ಕಂಥ ಒಂದು ಪರಂಪರೆ ಅನಾದಿ ಕಾಲದಿಂದಲೂ ಬಂದಿದೆ. ದೇವತೆಗಳೂ ಸಹ ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡಿ ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪಡೆದರು. ಮತ್ತು ಆ ನಂತರ ಕಾಲದಲ್ಲಿ ಅನೇಕ ಜನ ಮಹರ್ಷಿಗಳು ಅಮ್ಮನವರ ಆರಾಧನೆ ಮಾಡಿದರು. ಹಾಗೂ ಶಂಕರ ಭಗವತ್ಪಾದಾಚಾರ್ಯರು, ನಮ್ಮ ಸನಾತನ ಧರ್ಮವನ್ನು ಉದ್ಧಾರ ಮಾಡಿರ್ತಕ್ಕಂತಹ ಪರಮೇಶ್ವರ ಅವತಾರಿಗಳು ಶಂಕರ ಭಗವತ್ಪಾದಾಚಾರ್ಯರು ಅಮ್ಮನವರ ಆರಾಧನೆಯನ್ನು ಮಾಡಿ ಅನೇಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಅಮ್ಮನವರ ಆರಾಧನೆಯನ್ನು ಸಹ ಮಾಡಿದರು. ವಿಶೇಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಶಾರದಾಮ್ಮನವರನ್ನು ಸ್ಥಾಪನೆ ಮಾಡಿದರು. ಅದರಿಂದಲೇ ಅದು ಶಾರದಾ ಪೀಠವಾಯಿತು. ಆದ್ದರಿಂದ ಶಾರದಾಮ್ಮನವರ ಆರಾಧನೆಯನ್ನು ಅವರು ವಿಶೇಷವಾಗಿ ಮಾಡಿದರು. ಹೀಗೆ ಎಲ್ಲ ಮಹಾಪುರುಷರೂ ಸಹ ವಿಶೇಷವಾಗಿ ಜಗನ್ಮಾತೆಯ ಆರಾಧನೆಯನ್ನು ಮಾಡಿ ಅಮ್ಮನವರ ಪೂರ್ಣವಾದಂತಹ ಅನುಗ್ರಹಕ್ಕೂ ಪಾತ್ರರಾಗಿ ನಮಗೂ ಸಹ ಆ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಮತ್ತು ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಅವರು ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿ ಅಮ್ಮನವರ ಆರಾಧನೆಗೆ ಸಪ್ಪ ಸಂಬಂಧಪಟ್ಟಂತಹ ಅನೇಕ ಗ್ರಂಥಗಳನ್ನು ಸಹ ರಚನೆ ಮಾಡಿ ವಿಶೇಷವಾಗಿ ಭುವನೇಶ್ವರಿ ಅಮ್ಮನವರ ಆರಾಧನೆಯನ್ನು ಮಾಡಿ ಆ ಅಮ್ಮನವರ ಅನುಗ್ರಹದಿಂದ ಸುವರ್ಣವೃಷ್ಟಿ ಉಂಟಾಗುವಂತೆ ಮಾಡಿ ಆ ಸುವರ್ಣವೃಷ್ಟಿಯಿಂದ ಬಂದಿರತಕ್ಕಂತಹ ಸಂಪತ್ತನ್ನು ಹರಿಹರರಾಯರು ಮತ್ತು ಬುಕ್ಕರಾಯ ಅವರಿಬ್ಬರಿಗೂ ಕೊಟ್ಟು ಅವರಿಬ್ಬರ ಕೈಯಲ್ಲೂ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಸಿದರು. ನಮ್ಮ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅಮ್ಮನವರ ಪ್ರಾರ್ಥನೆ ಮಾಡಿದಾಗ ಆಗ ಭುವನೇಶ್ವರಿ ಅಮ್ಮನವರ ಕೃಪೆಯಿಂದ ಬಂದಿರ ಸಂ ಲಭಿಸಿದಂತಹ ಆ ಸುವರ್ಣ ವೃಷ್ಟಿಯಿಂದ ಬಂದ ಸಂಪತ್ತನ್ನು ಅವರಿಗೆ ಕೊಟ್ಟು, ಈ ಸಂಪತ್ತನ್ನಿಟ್ಟುಕೊಂಡು ನೀವು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಎಂಬುದಾಗಿ ಅಪ್ಪಣೆ ಮಾಡಿದರು. ಹೀಗೆ ಎಲ್ಲ ಮಹಾಪುರುಷರು ಜಗನ್ಮಾತೆಯ ವಿಶೇಷವಾದಂತಹ ಆರಾಧನೆಯನ್ನು ಮಾಡತಕ್ಕಂತಹ ಪರಂಪರೆಯಲ್ಲಿ ಬಂದು ನಮಗೂ ಸಹ ಅದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಆ ಜಗನ್ಮಾತೆಯ ವಿಶೇಷವಾದ ಅನುಗ್ರಹ ಪ್ರತಿಯೊಬ್ಬ ಮನುಷ್ಯನಿಗೂ ಅತ್ಯಂತ ಅವಶ್ಯಕ. ಅದರಲ್ಲೂ ವಿಶೇಷವಾಗಿ ಅನ್ನಪೂರ್ಣ ಅಮ್ಮನವರು ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನವು ಚೆನ್ನಾಗಿ ನಡೀಬೇಕು ಅಂತಂದರೆ ಅದಕ್ಕೆ ನಮಗೆ ಆಹಾರ ಅನ್ನೋದು ಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾದಂತಹ ಒಂದು ಆಹಾರ, ಆ ಒಂದು ಆಹಾರವನ್ನು ಸಹ ನಮಗೆ ಕೊಡುವುದು ಯಾರು ಅಂತಂದರೆ ಆ ಜಗನ್ಮಾತೆ. ಮತ್ತು ನಮ್ಮ ಜೀವನದ ಎಲ್ಲ ವ್ಯವಸ್ಥೆಗಳು, ಮನುಷ್ಯನಿಗೆ ಬೇಕಾದಂತಹ ಎಲ್ಲ ರೀತಿಯ ವ್ಯವಸ್ಥೆಗಳು. ಈ ಪ್ರಪಂಚದಲ್ಲಿ ಮನುಷ್ಯ ಊರುಗಳಲ್ಲಿ ಅಲ್ಲೆಲ್ಲ ಜೀವನ ಮಾಡ್ತಾನೆ. ಅಲ್ಲಿ ಅವನಿಗೆ ಬೇಕಾದಂತಹ ವಸ್ತುಗಳನ್ನೆಲ್ಲ ಕೃಷಿ ಇತ್ಯಾದಿಗಳನ್ನು ಮಾಡ್ಕೊಂಡು ಪಡ್ಕೊಳ್ತಾನೆ. ಪ್ರಾಣಿಗಳು, ಕಾಡಿನಲ್ಲಿ ಪ್ರಾಣಿಗಳಿವೆ, ಆ ಪ್ರಾಣಿಗಳಿಗೆ ಬೇಕಾದಂತಹ ಆಹಾರ ವ್ಯವಸ್ಥೆ ಕಾಡಿನಲ್ಲೇ ಇದೆ. ನೀರಿನಲ್ಲಿ ಪ್ರಾಣಿಗಳಿವೆ, ಆ ನೀರಿನಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ ಬೇಕಾದಂತಹ ವ್ಯವಸ್ಥೆ ಅಲ್ಲೇ ಇದೆ. ಈಗ ಈ ಪ್ರಪಂಚವನ್ನು ಅವರವರ ಕರ್ಮಗಳಿಗೆ ಅನುಸಾರವಾಗಿ ಭಗವಂತನು ಸೃಷ್ಟಿ ಮಾಡಿ ಅವರವರಿಗೆ ಬೇಕಾದಂತಹ ಎಲ್ಲ ರೀತಿಯಾದ ಜೀವನದ ವ್ಯವಸ್ಥೆಯನ್ನು ಸಹ ಆ ಜಗನ್ಮಾತೆಯು ಮಾಡಿ ಎಲ್ಲರೂ ಸಹ ಚೆನ್ನಾಗಿ ಜೀವನವನ್ನು ನಡೆಸುವಂತೆ ಅನುಗ್ರಹವನ್ನು ಮಾಡಿದ್ದಾರೆ. ಅದಕ್ಕೆ ಇನ್ನೂ ಒಂದು ಶಾಸ್ತ್ರದಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಏನು ಅಂತಂದರೆ, ಮನುಷ್ಯನು, ಪ್ರತಿಯೊಬ್ಬ ಮನುಷ್ಯ ಅಥವಾ ಪ್ರತಿಯೊಬ್ಬೊಂದು ಪ್ರಾಣಿಯು ಹುಟ್ಟಬೇಕು ಅಂತಂದರೆ ಮೊದಲು ತಾಯಿಯ ಗರ್ಭದಲ್ಲಿ ಜಿ ಇರಬೇಕು. ತಾಯಿಯ ಗರ್ಭದಲ್ಲಿ ಮನುಷ್ಯನಾದರೆ ಒಂಬತ್ತು ಮಾಸಗಳ ಕಾಲ, ಹೀಗೆ ಬೇರೆ ಬೇರೆ ಪ್ರಾಣಿಗಳಿಗೂ ಒಂದೊಂದು ಪ್ರಾಣಿಗೂ ಒಂದೊಂದು ರೀತಿಯಾದ ಕಾಲ. ಅಂತೂ ತಾಯಿಯ ಗರ್ಭದಲ್ಲಿ ವಾಸ ಮಾಡಿ ನಂತರ ಹೊರಗೆ ಬರಬೇಕು. ಯಾವುದೇ ಒಂದು ಪ್ರಾಣಿ, ಮನುಷ್ಯನು ಮತ್ತು ಯಾವುದೇ ಒಂದು ಪ್ರಾಣಿ ಇರಬಹುದು. ಆದರೆ ಆ ತಾಯಿಯ ಗರ್ಭದಲ್ಲಿದ್ದಾವಾಗ ಮನುಷ್ಯನಿಗೆ ಏನೂ ಮಾಡಲಿಕ್ಕಾಗುವುದಿಲ್ಲ. ಎಲ್ಲಿಗಾದರೂ ಹೋಗುವುದಾಗಲಿ, ಏನಾದರೂ ಮಾತಾಡುವುದಾಗಲಿ, ಯಾವುದನ್ನೂ ಮಾಡಲಿಕ್ಕಾಗುವುದಿಲ್ಲ. ಹೊರಗೆ ಬಂದ ಮೇಲೆ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ಬೋದು, ತನಗೆ ಬೇಕಾದ್ದನ್ನೆಲ್ಲ ತಾನು ಸಂಪಾದನೆ ಮಾಡ್ಕೊಳ್ಬೋದು, ಏನು ಬೇಕಾದರೂ ಮಾಡ್ಬೋದು, ಮಾತಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ತಾಯಿಯ ಗರ್ಭದಲ್ಲಿದ್ದಾವಾಗ ಏನೂ ಮಾಡಲಿಕ್ಕಾಗೋದಿಲ್ಲ. ಸುಮ್ಮನೆ ಒಂದು ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಅಲ್ಲಾಡುವುದಷ್ಟೇ, ಅಷ್ಟು ಮಾತ್ರ ಮಾಡೋಕ್ಕಾಗುತ್ತೆ, ಇನ್ನು ಅದು ಬಿಟ್ಟರೆ ಇನ್ನೇನು ಮಾಡಲಿಕ್ಕಾಗುವುದಿಲ್ಲ. ಆದರೆ ಅಂತಹ ಸಂದರ್ಭದಲ್ಲೂ ಸಹ ಮನುಷ್ಯನ ಆ ಒಂದು ಜೀವನಕ್ಕೆ ಯಾವ ತೊಂದರೆಯೂ ಆಗದೇ ಇರುವ ಹಾಗೆ ಆ ಆಹಾರಾದಿ ವ್ಯವಸ್ಥೆಗಳನ್ನು ಎಲ್ಲವುದನ್ನು ಸಹ ದೇವಿ ಆ ಅಮ್ಮನವರು ಮಾಡಿದ್ದಾಳೆ ಅಂತಂದರೆ ಅದು ಎಂಥ ಆಶ್ಚರ್ಯಕರವಾದಂತಹ ಒಂದು ವಿಷಯ. ಅದಕ್ಕೆ ಹಿಂದಿನವರು ಒಂದು ಮಾತು ಹೇಳಿದ್ದಾರೆ, ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾವಾಗಲೇ ನನಗೇನೂ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದಾವಾಗಲೇ ಯಾವ ಭಗವಂತ, ಯಾವ ಅಮ್ಮನವರು ನನಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿದಳೋ ಆ ಅಮ್ಮನವರು ಈಗ ನಾನು ಹೊರಗೆ ಬಂದು ಹೊರಗೆ ಬಂದ ಮೇಲೆ ಈಗ ಎಲ್ಲಿಗೆ ಹೋಗಿದ್ದಾಳೆ? ಎಲ್ಲಿಗೂ ಹೋಗುವುದಿಲ್ಲ, ಖಂಡಿತವಾಗಿಯೂ ಇದ್ದು ಈಗಲೂ ಸಹ ನನಗೆ ಅನುಗ್ರಹವನ್ನು ಮಾಡಲಿಕ್ಕೆ ತಯಾರಾಗಿಯೇ ಇದ್ದಾಳೆ. ಆ ಭಗವಂತ ಈಗಲೂ ನನಗೆ ಅನುಗ್ರಹವನ್ನು ಮಾಡಲಿಕ್ಕೆ ತಯಾರಾಗಿಯೇ ಇದ್ದಾನೆ.